ನಮಸ್ತೆ ಬಂಧುಗಳೇ, Janani ಟ್ರಸ್ಟ್ ಬ್ಯಾಂಗ್ಳೂರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾದ ಉತ್ತಮ ಮಾಹಿತಿಗಾಗಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿರಂತರ ಮಾಹಿತಿಗಾಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ನಾವು ಕಳೆದ ವಿಡಿಯೋದಲ್ಲಿ ಪ್ರವಾಸೋದ್ಯಮ ಇಲಾಖೆಗೆ ಸಂಬಂಧಪಟ್ಟಂತೆ ಒಂದು ಪ್ರಬಂಧವನ್ನು ಮಂಡಿಸಿದ್ವಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರವಾಸೋದ್ಯಮ ಇಲಾಖೆಯು ಪ್ರತಿಯೊಂದು ರಾಜ್ಯವು, ಭಾರತ ದೇಶದ ಪ್ರತಿಯೊಂದು ರಾಜ್ಯವೂ ಒಂದೊಂದು ಘೋಷವಾಕ್ಯಗಳನ್ನು ಇಟ್ಕೊಂಡಿದೆ. ಆ ಎಲ್ಲ ಘೋಷವಾಕ್ಯಗಳನ್ನು ನಿಮಗೆ ತಿಳಿಸುವಂತಹ ಪ್ರಯತ್ನ, ಜೊತೆಗೆ ಭಾರತದ ಎಲ್ಲ ರಾಜ್ಯಗಳ ರಾಜಧಾನಿಗಳು, ಅಲ್ಲಿನ ಭಾಷೆಗಳ ಒಂದು ಕಿರುಪರಿಚಯವನ್ನು ನಾವು ನಿಮಗೆ ನೀಡುವಂತಹ ಪ್ರಯತ್ನವನ್ನು ಮಾಡ್ತೇವೆ ಸ್ನೇಹಿತರೆ. ಸೊ ಇಂಡಿಯಾದ್ದು ಏನು tourism slogans of India ಏನಪ್ಪ ಅಂತಂದರೆ ಅದು ಇನ್ಕ್ರೆಡಿಬಲ್ ಇಂಡಿಯಾ ಅನ್ನುವಂಥದ್ದು, ಅತಿಥಿ ದೇವೋಭವ, ಗೆಸ್ಟ್ is god ಅನ್ನುವಂಥದ್ದು ಭಾರತದ ಸ್ಲೋಗನ್ ಆಗಿದೆ ಸ್ನೇಹಿತರೆ. ಇನ್ನು ರಾಜ್ಯಗಳ ವಾರು ನಾವು ನೋಡ್ಕೊಂಡು ಹೋಗೋದಾದರೆ, ಆಂಧ್ರ ಪ್ರದೇಶನ ನೋಡೋದಾದರೆ the essence of incredible India ಅಂತ. ಇದರ ರಾಜಧಾನಿ, ಆಂಧ್ರ ಪ್ರದೇಶದ ರಾಜಧಾನಿ ಅಮರಾವತಿ. ಇಲ್ಲಿ ಭಾಷೆ ತೆಲುಗು, ಲ್ಯಾಂಗ್ವೇಜ್ ತೆಲುಗು ಸ್ನೇಹಿತರೆ. ಇನ್ನು ಅರುಣಾಚಲ್ ಪ್ರದೇಶನ ನೋಡೋದಾದರೆ ಇಲ್ಲಿನ Capital city ಇಟಾನಗರ್, ಇಲ್ಲಿನ ಭಾಷೆ ಇಂಗ್ಲೀಷ್ ಭಾಷೆ. ಇದು ಸ್ಲೋಗನ್ ಏನಪ್ಪ ಅಂದರೆ the land of dawnlit mountains ಅನ್ನುವಂಥದ್ದು. The land of dawnlit mountains ಅನ್ನೋದು ಅರುಣಾಚಲ್ ಪ್ರದೇಶದ ಸ್ಲೋಗನ್ಸ್ ಆಗಿದೆ ಸ್ನೇಹಿತರೆ, ಟೂರಿಸಂ ಡಿಪಾರ್ಟ್ಮೆಂಟ್. ಸೊ ಅಸ್ಸಾಂದು ಏನಂದರೆ ಆಸಮ್ ಅಸ್ಸಾಂ ಅನ್ನುವಂಥದ್ದು ಅಸ್ಸಾಂನ ಪ್ರವಾಸೋದ್ಯಮ ಇಲಾಖೆಯ ಘೋಷವಾಕ್ಯ ಆಗಿದೆ. ಅದರ Capital city ದಿಸ್ಪುರ. ಇನ್ನು ಅಲ್ಲಿನ ಲ್ಯಾಂಗ್ವೇಜ್ ಅಸ್ಸಾಮಿ ಆಗಿದೆ ಸ್ನೇಹಿತರೆ. ಇನ್ನು ಬಿಹಾರ ರಾಜ್ಯವನ್ನು ನಾವು ತೆಗೆದುಕೊಂಡ್ರೆ ಅದರದ್ದು ಟೂರಿಸಂನ ಸ್ಲೋಗನ್ ಏನಂದರೆ ಬ್ಲಿಸ್ಫುಲ್ ಬಿಹಾರ್ ಅನ್ನುವಂಥದ್ದು. ಬಿಹಾರದ ರಾಜಧಾನಿ ಪಾಟ್ನಾ ಸಿಟಿ, ಲ್ಯಾಂಗ್ವೇಜ್ ಅಲ್ಲಿನ ಭಾಷೆ ಹಿಂದಿ ಭಾಷೆಯಾಗಿದೆ ಸ್ನೇಹಿತರೆ. ಇನ್ನು ಛತ್ತೀಸ್ಗಢ, ಇದರದ್ದು tourism slogan full of surprises ಅನ್ನುವಂಥದ್ದು. ಫುಲ್ ಆಫ್ ಸರ್ಪ್ರೈಸಸ್ ಅನ್ನುವಂಥದ್ದು ಛತ್ತೀಸ್ಗಢನ ಟೂರಿಸಂ ಡಿಪಾರ್ಟ್ಮೆಂಟ್ನ ಸ್ಲೋಗನ್ ಆಗಿದೆ. ಇದರ language Chhattisgarhi, capital city Naya Raipur. Next ಗೋವಾದ Capital city ಪಣಜಿ, ಅಲ್ಲಿನ ಲ್ಯಾಂಗ್ವೇಜ್ ಕೊಂಕಣಿ. ಇಲ್ಲಿನ ಪ್ರವಾಸೋದ್ಯಮ ಇಲಾಖೆಯ ಘೋಷವಾಕ್ಯ a perfect holiday destination, a perfect holiday destination ಅನ್ನೋದು ಗೋವಾದ ಘೋಷವಾಕ್ಯ. ನೆಕ್ಸ್ಟ್ ಗುಜರಾತ್. ಗುಜರಾತ್ನ ಸ್ಲೋಗನ್ ಏನಂದರೆ ವೈಬ್ರೆಂಟ್ ಗುಜರಾತ್ ಅನ್ನುವಂಥದ್ದು. ಇಲ್ಲಿನ ಲ್ಯಾಂಗ್ವೇಜ್ ಗುಜರಾತಿ ಭಾಷೆ, Capital city ಗಾಂಧಿನಗರ್.
ನೆಕ್ಸ್ಟ್ ಹರಿಯಾಣ ರಾಜ್ಯ. ಹರಿಯಾಣದ slogan, tourism slogan "A pioneer in highway tourism" ಅನ್ನುವಂಥದ್ದು. ಇದರ Capital city ಚಂಡೀಗರ್. ಅಲ್ಲಿನ ಹರಿಯಾಣದ ಲ್ಯಾಂಗ್ವೇಜ್ ಹರಿಯಾಣಿ. ಇನ್ನು ಹಿಮಾಚಲ್ ಪ್ರದೇಶಕ್ಕೆ ಬಂದರೆ ಇಲ್ಲಿನ Tourism slogan ಅನ್ಫರ್ಗೆಟಬಲ್ ಹಿಮಾಚಲ್ ಅನ್ನುವಂಥದ್ದು. Capital city Shimla, language Hindi ಸ್ನೇಹಿತರೆ. ನೆಕ್ಸ್ಟ್ ಜಾರ್ಖಂಡ್ ರಾಜ್ಯಕ್ಕೆ ಬಂದರೆ ಎ ನ್ಯೂ ಎಕ್ಸ್ಪೀರಿಯನ್ಸ್ ಅನ್ನುವಂಥದ್ದು ಇಲ್ಲಿನ tourism slogan. Capital city Ranchi, ಇಲ್ಲಿನ ಲ್ಯಾಂಗ್ವೇಜ್ ಹಿಂದಿ ಸ್ನೇಹಿತರೆ. ನೆಕ್ಸ್ಟ್ ನಾವು ನೋಡೋದಾದರೆ ಕರ್ನಾಟಕ. ಕರ್ನಾಟಕದ ಟೂರಿಸಂ ಸ್ಲೋಗನ್ ಏನಪ್ಪ ಅಂದರೆ ಒನ್ ಸ್ಟೇಟ್ ಮೆನಿ ವರ್ಲ್ಡ್ಸ್, ಒಂದು ರಾಜ್ಯ ಹಲವು ಜಗತ್ತುಗಳು ಅನ್ನುವಂಥದ್ದು ಕರ್ನಾಟಕದ ಟೂರಿಸಂ ಸ್ಲೋಗನ್ ಆಗಿದೆ. ಇಲ್ಲಿನ Capital city Bangalore, language Kannada. ಇನ್ನು ಕೇರಳ. ಕೇರಳದ tourism slogan God's own country ಅನ್ನುವಂಥದ್ದು. ಇಲ್ಲ language Malayalam, capital city Thiruvananthapuram ಕೇರಳದ್ದು. Next Madhya Pradesh. ಇಲ್ಲಿನ ರಾಜಧಾನಿ ಭೋಪಾಲ್, ಇಲ್ಲಿನ ಭಾಷೆ ಹಿಂದಿ. ಇಲ್ಲಿನ ಟೂರಿಸಂ ಡಿಪಾರ್ಟ್ಮೆಂಟ್ನ ಸ್ಲೋಗನ್ ಏನಪ್ಪ ಅಂತಂದರೆ the art of India ಅನ್ನುವಂಥದ್ದು ಮಧ್ಯಪ್ರದೇಶದ ಟೂರಿಸಂ ಸ್ಲೋಗನ್ ಆಗಿದೆ ಸ್ನೇಹಿತರೆ. ನೆಕ್ಸ್ಟ್ ಕ್ಯಾಪಿಟಲ್ ಮಹಾರಾಷ್ಟ್ರ. ಮಹಾರಾಷ್ಟ್ರದ ಸ್ಲೋಗನ್ ಅನ್ಲಿಮಿಟೆಡ್ ಅನ್ನುವಂಥದ್ದು. ಇದರ capital city Mumbai, language Marathi. Manipur. ಮಣಿಪುರದ slogan, tourism slogan jewel of incredible India ಅನ್ನುವಂಥದ್ದು. ಇಲ್ಲಿನ Capital city ಇಂಫಾಲ್, ಇಲ್ಲಿನ ಲ್ಯಾಂಗ್ವೇಜ್ ಮಣಿಪುರಿ. ನೆಕ್ಸ್ಟ್ ಮೇಘಾಲಯ. ಮೇಘಾಲಯದ ಟೂರಿಸಂ ಸ್ಲೋಗನ್ ಚೆನ್ನಾಗಿದೆ, ಹಾಫ್ ವೇ ಟು ಹೆವನ್ ಅನ್ನುವಂಥದ್ದು. Capital city Shillong, language English. Next Mizoram. ಇಲ್ಲಿನ slogan, tourism slogan peace pace ಅನ್ನುವಂಥದ್ದು. Language Mizo, capital city Aizawl. Aizawl ಅನ್ನುವಂಥದ್ದು ಮಿಜೋರಾಂನ Capital city ಸ್ನೇಹಿತರೆ. ನೆಕ್ಸ್ಟ್ ನಾಗಾಲ್ಯಾಂಡ್. ಇದ್ರದ್ದು tourism slogan land of festivals, capital city Kohima, language English. Next Orissa. ಇಲ್ಲಿನ tourism slogan the soul of incredible India, capital city Bhubaneswar, ಇಲ್ಲಿನ ಲ್ಯಾಂಗ್ವೇಜ್ ಒರಿಯಾ.
ಪಂಜಾಬ್ನ tourism slogan India begins here, India begins here ಅನ್ನುವಂಥದ್ದು. ಇಲ್ಲಿನ Capital city ಚಂಡೀಗಢ, ಇಲ್ಲಿನ ಭಾಷೆ ಪಂಜಾಬಿ. ಇನ್ನು ರಾಜಸ್ಥಾನ ನೋಡೋದಾದರೆ ಇಲ್ಲಿನ slogan, tourism slogan the incredible state of India ಅನ್ನುವಂಥದ್ದು. ಇಲ್ಲಿನ capital city Jaipur, language Hindi. Next Sikkim, ಇಲ್ಲಿನ tourism slogan small but beautiful, capital city Gangtok, language Nepali. Telangana tourism slogan it's all in it, it's all in it ಅನ್ನೋಂಥದ್ದು. Capital city Hyderabad, ಇಲ್ಲಿನ languages Telugu and Urdu. Next Tamil Nadu, tourism slogan enchanting Tamil Nadu, capital city Chennai, language Tamil. Next Tripura, ಇಲ್ಲಿನ tourism slogan visit Agartala, capital city Agartala, language Bengali, Kokborok. Next Uttar Pradesh, ಉತ್ತರ ಪ್ರದೇಶದ tourism slogan amazing heritage grand experience, amazing heritage grand experience ಅನ್ನುವಂಥದ್ದು ಉತ್ತರ ಪ್ರದೇಶದ slogan. Capital city Lucknow, language Hindi. Uttarakhand, ಇಲ್ಲಿನ tourism slogan exploring Uttarakhand, capital city Dehradun, language Hindi. West Bengal, West Bengal tourism slogan beautiful Bengal, capital city Kolkata, language Bengali. Next union territories ಬಗ್ಗೆ ತಿಳ್ಕೊಳ್ಳೋಣ. ಯೂನಿಯನ್ ಟೆರಿಟರೀಸ್ನಲ್ಲಿ ಅಂಡಮಾನ್ ಬಗ್ಗೆ ಹೇಳೋದಾದರೆ ಅಂಡಮಾನ್ದು tourism slogans emerald blue and you. ಅಲ್ಲಿನ capital city Port Blair, language English. Chandigarh slogan the city beautiful, capital city Chandigarh, language Punjabi. Delhi slogan, tourism slogan Delhi Ain Hum ಅನ್ನುವಂಥದ್ದು. Capital city New Delhi, language Hindi. Dadra and Nagar Haveli, ಇದರದ್ದು tourism slogan the land of natural beauty, language Konkani, Gujarati, Hindi, capital city Daman.
Jammu and Kashmir tourism slogan Chalo Kashmir. Language Urdu. Capital city summer capital city Srinagar, winter capital city Jammu. Next Lakshadweep slogan 99% fun and 1% land. Enjoy the coral paradise. Capital city Kavaratti, language English. Ladakh tourism slogan land of high passes. Capital city Leh, language Ladakhi. Next Puducherry tourism slogan give time a break. Capital city Pondicherry, language Tamil, English. ಇದಿಷ್ಟು ಮಾಹಿತಿಗಳು ಕೂಡ ಭಾರತ ದೇಶದ ಎಲ್ಲ ರಾಜ್ಯಗಳ ಪ್ರವಾಸೋದ್ಯಮ ಘೋಷವಾಕ್ಯಗಳು, ಜೊತೆಗೆ ಅಲ್ಲಿನ ರಾಜಧಾನಿ ಮತ್ತು ಅಲ್ಲಿನ ಭಾಷೆಯ ಕುರಿತಾದಂಥ ಮಾಹಿತಿ. ಮತ್ತೊಂದು ವಿಡಿಯೋದೊಂದಿಗೆ ನಾವು ನಿಮ್ಮನ್ನು ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು.